ಅಜ್ಜಯ್ಯ ಮತ್ತೆ ಹನುಮಂತಪ್ಪ ಅನ್ನೋರ್ನ ನಾವು ಎಲ್ಲ ಅವ್ರ ಹೊಲದಲ್ಲಿ ವೀಕ್ಷಣೆ ಮಾಡಿದೀವಲ್ಲ, ಅವರಿಗೆ ಔಷಧಿ ಕೊಟ್ಟಿರ್ತಕ್ಕಂಥವ್ರ ಹೆಸರು ಬಸವರಾಜ್ ಅಂತಾನೆ.
ಅದಾದ್ಮೇಲೆ ಅದು ನೋಡಿದ್ಮೇಲೆ ನಾವು ತರಿಸಿ ಒಂದು ಕ್ಯಾನಿಗೆ ಎಷ್ಟ್ ಹಾಕ್ಬೇಕು, ಹೆಂಗ್ ಹೆಂಗ್ ಹಾಕ್ಬೇಕು, ಯಾವ್ಯಾವ ರೀತಿ ಹೊಡಿಬೇಕು ಅಂತ ನಾವೇ ರೈತರಿಗೆ ಬಂದು ಖುದ್ದಾಗಿ ಗೈಡ್ ಮಾಡುವ ವರ್ಷದಿಂದ ಎಲ್ಲ ಸಕ್ಸಸ್ಫುಲ್.
ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಮೆಕ್ಕೆಜೋಳದಲ್ಲಿ ಮುಳುಸಜ್ಜೆ ಅನ್ನೋ ಪ್ರಾಡಕ್ಟ್ ಬಗ್ಗೆ ಔಷಧಿ ಸ್ಪ್ರೇ ಮಾಡಿದಾರೆ ರೈತರು. ರೈತರ ಹತ್ರ ಒಂದ್ ಸ್ವಲ್ಪ ಮಾಹಿತಿ ಕೇಳೋಣ ಅಂತ ಬಂದಿವಿ. ಸರ್ ಬರ್ರಿ. ಸರ್, ನಿಮ್ ಪರಿಚಯ?
ನಮ್ಮದು ಇದೇ ತುಂಬಿಗೆರೆ ಸರ್, ನಾವು ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ತುಂಬಿಗೆರೆ ಗ್ರಾಮದವ್ರು ನಾವು.
ಹ್ಞೂ ಸರ್. ತುಂಬಿಗೆರೆ ಗ್ರಾಮದವರು. ಸರ್, ನಿಮ್ ಮುಳುಸಜ್ಜೆಯಲ್ಲಿ ಔಷಧಿ ಹೊಡೆದಿದ್ದೀರಿ ನೀವು, ಅದು ಯಾವ ತರ ನಿಮ್ಮ ಹೋಗಿದೆ ಏನು ಅನ್ನೋದು ಒಂದ್ ಸ್ವಲ್ಪ ರೈತರ ಮಾಹಿತಿ ಹೇಳ್ತೀರಾ?
ಹಾಂ ಸರ್. ಸರ್, ಮುಳ್ಸಜ್ಜಿ ಜ್ವಾಳನೇ ಕಾಣ್ತಲ್ಲ, ನಮ್ಮ ಥರ ಮುಳ್ಸಜ್ಜಿ ಇತ್ತು.
ಹ್ಞೂ ಸರ್.
ನಾವು ಬೇರೆ ಬೇರೆ ಕಂಪ್ನಿವು ಎಲ್ಲ ಇದ್ವು, ನಾವು ತಗೊಂಬರಕಂತ ಅಂದ್ವಿ.
ಹ್ಞೂ ಸರ್.
ನಮ್ಮ ಹುಡುಗನ ಮತ್ತೆ
ಹಾ, ಮತ್ತೆ ಮತ್ತೆ
ಅವರೇ ಮತ್ತೆ ಇಲ್ಲ ನಮ್ದು ಒಂದು ಪ್ರಾಡಕ್ಟ್ ಐತಿ, ಇದನ್ನ ಹಾಕಿ ಹೊಡೆಯಲ್ಲ ಕ್ಲಿಯರ್ ಆಕತಿ ಅಂದ್ರು.
ಹ್ಞೂ ಸರ್. ಹಾ
ಆ ತರ ತಗೊಂಬಂದ್ ಹೊಡೆದ್ವಿ ನಾವು. 14 ದಿವಸದಾಗ 12ರಿಂದ 13 ದಿವಸದೊಳಗೆ ಹೊಡೀರಿ ಅಂತಂದು ಹೇಳಿದ್ರು.
ಹಾ ಹ್ಞೂ ಸರ್.
ನಾವು 12 ದಿವಸದಾಗ ಹೊಡೆದ್ವಿ. ಈ ಮುಳ್ಸಜ್ಜಿ ಎಲ್ಲ ಕ್ಲಿಯರ್ ಆಗಿ ಹೋಗಿತ್ತು, ಕ್ಲಿಯರ್ ಆಗಿತ್ತು ಸರ್.
ಹ್ಞೂ ಸರ್. ಮುಳ್ಸಜ್ಜೆ ಎಲ್ಲ ಕ್ಲಿಯರ್ ಆಯ್ತು ಸರ್. ಅದು ನೀವು ಒಂದ್ ಎಕರೆಗೆ ಎಷ್ಟು ಹೊಡೆದ್ರಿ ಸರ್?
ಒಂದ್ ಎಕರೆಗೆ 9 ಕ್ಯಾನ್ ಮಾಡ್ಕೊಂಡಿದ್ವಿ ಸರ್.
ಒಂದ್ ಎಕರೆಗೆ 9 can, ಒಂದ್ ಕಿಟ್ಟಿಗೆ 9 can ಮಾಡ್ಕೊಂಡಿದ್ರಿ ನೀವು.
9 ಕ್ಯಾನ್ ಒಂದು ಕಿಟ್ಟಿಗೆ. ಒಂದು ಕಿಟ್ಟಿಗೆ 9 can ಮಾಡ್ಕೊಂಡಿದ್ವಿ.
ಏನ ಇದ್ರಲ್ಲಿ ಟ್ಯಾಕ್ಟ್ರಿಯಲ್ಲಿ ಸ್ಪ್ರೇ ಮಾಡಿದ್ರ?
ಆ ಟ್ಯಾಕ್ಟ್ರಿಯಲ್ಲಿ ಮಾಡಿಸಿದ್ವಿ ನಾವು, ಟ್ಯಾಕ್ಟ್ರಿಯಲ್ಲಿ ಮಾಡಿಸಿದ್ವಿ ನೋಡಿ, ಹೆಜ್ಜಿದೆ, ಟ್ಯಾಕ್ಟ್ರಿಯಲ್ಲಿ ಮಾಡಿಸಿರೋದು.
ಟ್ಯಾಕ್ಟ್ರಿಯಲ್ಲಿ ಮಾಡಿಸಿದ್ರಿ. ಹಾ, ಹೌದು ವೀಕ್ಷಕರೇ, ಇವರು ಟ್ಯಾಕ್ಟ್ರಿಯಲ್ಲಿ ಸ್ಪ್ರೇ ಮಾಡಿಸಿದ್ದಾರೆ ನೋಡ್ರಿ. ಮುಳುಸಜ್ಜೆ ಅನ್ನೋದು ಹೊಲದಲ್ಲಿ ಯಾವ ರೀತಿ ಹೋಗಿದೆ ಇವ್ರದ್ದು. ಸರ್, ಇದು ಎಷ್ಟು ಎಕರೆ ಬರುತ್ತೆ?
ಇದು ಒಂದು 6 ಎಕರೆ ಬರುತ್ತೆ ಸರ್.
6 ಎಕರೆ ಬರುತ್ತೆ. ಎಷ್ಟು ಟ್ಯಾಂಕರ್ ಆಯ್ತು ಸರ್ ಟ್ಯಾಕ್ಟ್ರಿಯಲ್ಲಿ ಹೊಡೆದಿದ್ರಲ್ಲ?
ಟ್ಯಾಕ್ಟ್ರಿಯಲ್ಲಿ ಒಂದು ಕಿಟ್ಟಿಗೆ 2 ಕಿಟ್ ಹಾಕಿದ್ವಿ, 100-200 ಲೀಟರ್ ಹಾಕಿದ್ವಿ 2 ಕಿಟ್ಟಿಗೆ.
ಹ್ಞೂ ಸರ್. 200 ಲೀಟರ್ ಆಗಿತ್ತು. 200 ಲೀಟರ್ ಆಗಿತ್ತು. ಎಷ್ಟು 6 ಎಕರೆಗೆ ಎಷ್ಟು ಟ್ಯಾಂಕರ್ ಆಯ್ತು ಸರ್?
3 ಟ್ಯಾಂಕರ್ ಆಯ್ತು.
3 ಟ್ಯಾಂಕರ್ ಆಯ್ತು. ಒಂದ್ ಎಕರೆಗೆ ಒಂದ್ ಟ್ಯಾಂಕರ್ ಲೆಕ್ಕ.
1 ಟ್ಯಾಂಕರ್.
ಓಕೆ ಸರ್, ಮತ್ತೆ ನೀವು ಈಗ ಎಷ್ಟು ದಿವಸದಲ್ಲಿ ಇದನ್ನ ಸ್ಪ್ರೇ ಮಾಡಿದ್ರಿ ಸರ್?
12 ದಿವಸದಲ್ಲಿ ಮಾಡಿಸಿದ್ವಿ ನಾವು.
12 ದಿವಸದಲ್ಲಿ ಸ್ಪ್ರೇ ಮಾಡಿ ಸರ್. ಮತ್ತೆ ಈಗ ಒಬ್ಬೊಬ್ರು ರೈತರ 15 ದಿವಸ, 20 ದಿವಸ,
20 ದಿವಸದೊಳಗ 2ರಲ್ಲಿ 3ರಲ್ಲಿ ಇರೋದು ಮಾತ್ರ ಎಲ್ಲ ಕಂಟ್ರೋಲ್ ಆಗುತ್ತೆ ಸರ್.
2ರಲ್ಲಿ 3ರಲ್ಲಿ ಇರೋದೆಲ್ಲ ಕಂಟ್ರೋಲ್ ಆಗುತ್ತೆ.
ಅಷ್ಟು ಕಂಟ್ರೋಲ್ ಆಗುತ್ತೆ.
ಸರ್, ಮತ್ತೆ ನೀವು ರೈತರಿಗೆ ಆ ಪ್ರಾಡಕ್ಟ್ ಎಲ್ಲಿ ತಂದ್ರಿ
ಇಲ್ಲ ಐಗೂರು ಬಸವರಾಜನ್ ತಗ ಐಗೂರು ಅಂಗಡಿ ನಮ್ಮ ಹುಡುಗಂದು ಇತ್ತು, ಅಲ್ಲಿ ತಗೊಂಬಂದ್ವಿ ನಾವು.
ಔಷಧಿ? ನೀವು ಹ್ಞೂ ಸರ್.
ಸ್ಟಾರ್ಟಿಂಗು ಬೇರೆ ಕಡೆ ತಂದಿದ್ವಿ, ಈಗ ಅವರೇ ಇಲ್ಲೇ ಐತೆ ಅದೇ ಡೋಸಿಂದ ಅಂದ್ರಲ್ಲ, ಹಂಗ ಇಲ್ಲೇ ತಗೊಂಡ್ ಇಲ್ಲೇ ಹೊಡಿತಾ ಇದ್ವಿ ಬಸವರಾಜ್.
ಹ್ಞೂ ಸರ್. ಹೌದಾ ಸರ್? ಮತ್ತೆ ನೀವು ಅದು ಇದಕ್ಕೆ ಮೆಕ್ಕೆಜೋಳ ಇದೆಯಲ್ಲ, ಅದಕ್ಕೆ ಏನಾರು ಎಫೆಕ್ಟ್?
ಇಲ್ಲೇ ಕಾಣ್ತಾ ಇದ್ದಿಲ್ಲ ಸರ್, ಏನು ಒಂದು ಸಣ್ಣ ಗರಿ ಸಮೇತ ಸುಟ್ಟಿಲ್ಲ.
ಸಣ್ಣ ಸಣ್ಣಗಾರ ಸತಿಗೂ ಸುಟ್ಟಿಲ್ಲ ಸರ್.
ಹಾ, ಸುಟ್ಟಿಲ್ಲ.
ಮತ್ತೆ ಇದು ಮತ್ತೆ ಏನಾರು ಮುಳ್ಸಜ್ಜೆ ಹುಟ್ಟುತ್ತಾ ಏನಾರ ಹೊಡೆದ್ಮೇಲೆ?
ಅದೇ ಈಗ ಒಂದು ತಿಂಗಳ ತನಕ ಆಗಲ್ಲ ಅಂತ ಹೇಳಿದಾರೆ.
ಹ್ಞೂ ಸರ್.
ಈಗ ಇಷ್ಟು ಕಂಟ್ರೋಲ್ ಆದ್ರೆ ಸಾಕು, ಆಮೇಲೆ ನಾವು ಬೇಷ ಹೊಡಿಬೋದಲ್ಲ.
ಬೆಸ ಹೊಡ್ಕೋಬಹುದು
ಹಾ, ಕಳಿನೂ ತಪ್ತೈತಿ, ಬೇಷ ಹೊಡಿಬೋದು.
ಸರ್. ನೀವು ಹೊಡೆದು ಎಷ್ಟು ದಿವಸದಲ್ಲಿ ಇದು ಎಲ್ಲ ಕ್ಲಿಯರ್ ಆಯ್ತು ಸರ್?
ನಾಲ್ಕು ದಿವಸ ಬೇಕು ಸರ್, ಹೊಡೆದು 4 ದಿವಸದಿಂದ ಕೆಲಸ ಮಾಡ್ತದ.
ಹೊಡೆದು 4 ದಿವಸದಿಂದ ಕೆಲಸ ಮಾಡುತ್ತೆ.
ಹಾ,
ಸರ್, ಹೊಲ ತುಂಬಾ ಮುಳ್ಸಜ್ಜೆ ಬಹಳ ಇತ್ತ?
ಈಗ ಜ್ವಾಳನೇ ಕಾಣ್ತಲ್ಲ, ಆ ತರ ಮುಳ್ಸಜ್ಜಿ ಇತ್ತು.
ಜೋಳನೇ ಕಾಣ್ತಿಲ್ಲ.
ಸರ್, ಅಷ್ಟು ಕ್ಲಿಯರ್ ಆಗಿ ಎಷ್ಟು ದಿವಸ ತಗೊಳ್ತಿದ್ ಈಗ? ಈ ಎಷ್ಟು ದಿವಸ ಜೋಳ ಸರ್ ಇದು?
ಇದು ಈಗ 16 ದಿವಸದ ಜೋಳ.
16 ದಿವಸದ ಜೋಳ.
ಹೌದು.
16 ದಿವಸದ ಜೋಳ ಕ್ಲಿಯರ್ ಆಗಕ್ಕೆ ಎಷ್ಟು ದಿವಸ ಆಯ್ತು ಸರ್ ಇದು?
ಒಂದ್ 7 ದಿವಸ ಬೇಕು ಇದು.
7 ದಿವಸ ಕ್ಲಿಯರ್ ಮಾಡೋದು.
ಹೊಡೆದ 7 ದಿವಸಕ್ಕೆ ಏನೇನಿರಲ್ಲ ಕ್ಲಿಯರ್.
ಏನೂ ಇರಲ್ಲ. Sir, okay sir. ಮತ್ತೆ ಯಾರು ಬರ್ದಿದಾರ ಇಲ್ಲಿ ಈ ಊರಲ್ಲಿ?
ಹಾ, ಇಲ್ಲಿ ಬಹಳ ಜನ ಹೊಡೆದಾರೆ.
ಬಹಳ ಜನ ಹೊಡೆದಿದಾರ ಸರ್.
ಎಲ್ಲಾರು.
ನೀವು ಬಹಳ ಜನ ಅಂದ್ರೆ ಮತ್ತೆ ಯಾರು ಹೊಡೆದಾರ ಇಲ್ಲಿ?
ಮತ್ತೆ ಇನ್ನು ಬೇರೆ ಇದಾವ ಪ್ಲಾಟ್ಗಳಲ್ಲಿ.
ಬೇರೆ ಪ್ಲಾಟ್ಗಳು ಇದಾವೆ.
25-30 ಎಕರೆ ನಾವು ಒಂದೇ ದಿವಸಲೇ 30 ಎಕರೆ ಹೊಡೆದಿದ್ವಿ ನಾವು.
30 ಎಕರೆ ಒಂದ್ ದಿವಸನೇ?
ಹಾ, ಒಂದೇ ದಿವಸಲೇ.
ಒಂದೇ ದಿವಸನೇ 30 ಎಕರೆ.
ಅಷ್ಟು ಇದೇ ತರನೇ ಆಗಿದೆ.
ಅಷ್ಟು ಇದೇ ತರನೇ ಆಗ್ತದೆ.
ಹಾ
ಮತ್ತೆ ಅವ್ರು ಇನ್ನೊಬ್ರು ರೈತರ ಹೆಸರು ಏನಾರ?
ಹಾ, ಇದಾರೆ ಬಸವರಾಜ್ ಅಂತ ಅಲ್ಲಿದ್ದಾರೆ.
ಬಸವರಾಜ್ ಅಂತನಾ?
ಹಾ.
ಹೌದಾ? ವೀಕ್ಷಕರೇ, ಇವರು 12 ದಿವಸದಲ್ಲಿ ಕಳೆನಾಶಕನ ಇಲ್ಲಿ ಐಗೂರಲ್ಲಿ ತಗೊಬಂದು ಹೊಡೆದಿದ್ದಾರೆ. ಮುಳುಸಜ್ಜಿ ಯಾವ ರೀತಿ ಹೋಗಿದೆ ಅನ್ನೋದೆಲ್ಲ ನಿಮಗೆ ತೋರಿಸಿದೆ ವಿಡಿಯೋದಲ್ಲಿ. ಅದೇ ರೀತಿ ಇಲ್ಲಿ ಇನ್ನೊಬ್ರು ಬಸವರಾಜ್ ಅನ್ನೋರು ಹೊಡೆದಿದ್ದಾರಂತೆ. ನೆಕ್ಸ್ಟ್ ಅವ್ರ ಪ್ಲಾಟ್ ಹೋಗಿ ವಿಸಿಟ್ ಮಾಡೋಣ, ಅವ್ರ ಹೊಲದಲ್ಲಿ ಯಾವ ತರ ಹೋಗಿದೆ ಅನ್ನೋದು ನಾವು ತಿಳ್ಕೊಳ್ಳೋಣ. ಆತ್ಮೀಯ ವೀಕ್ಷಕರೇ, ಇದು ಹನುಮಂತಪ್ಪ ಅವ್ರ ಹೊಲದಲ್ಲಿ ಒಂದ್ 3 ಸಾಲ ಔಷಧಿ ಹೊಡೆಯೋದು ಬಿಟ್ಟಿದ್ದಾರೆ. ಯಾಕೆಂದ್ರೆ ಅದು ಮಿಸ್ ಆಗಿಲ್ಲ, ಇದಾಗಿದೆ. ನೋಡ್ಬೋದು ಯಾವ ತರ ಹುಲ್ಲು ಮುಳುಸಜ್ಜೆ ಇದೆ ಅನ್ನೋದು. ಬರೀ ಮುಳುಸಜ್ಜೆನೇ ಇದೆ, ಇನ್ನೇನೋ ಮತ್ತೊಂದು ಮಗದೊಂದು ಏನೂ ಇಲ್ಲ. ಹಾಗಾಗಿ ನೆಕ್ಸ್ಟ್ ಪಕ್ಕದಲ್ಲೇ ಹೊಡೆದಿರೋದಿದೆ, ತೋರಿಸ್ತೀವಿ. ನಾವು ಸ್ವಲ್ಪ ಫುಲ್ ವಿಡಿಯೋ ನೋಡ್ರಿ ಯಾವ ತರ ಇದೆ ಏನ್ ತಾನು. ನೆಕ್ಸ್ಟ್ 3 ಸಾಲ ಬಿಟ್ಟು ಈ ಕಡೆ ಮಗ್ಲಾಗ ಹೊಡೆದಿದ್ದಾರೆ. ವೀಕ್ಷಕರೇ ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿ ಎಷ್ಟು ಇದಾಗಿ ಮುಳುಸಜ್ಜೆ ಕ್ಲಿಯರ್ ಆಗಿದೆ ಅನ್ನೋದು. ಇಷ್ಟು ಹೋದ್ರೆ ಸಾಕು ರೈತರಿಗೇನು ಕೋಟಿ ಕಡಿತಾರೆ. ರೈತರು ಒಂದೊಂದು ಮುತ್ತುಗಳು ಇದ್ದಂಗೆ. ನಾವು ಎಲ್ಲ ಅವ್ರ ಹೊಲದಲ್ಲಿ ವೀಕ್ಷಣೆ ಮಾಡಿದೀವಲ್ಲ, ಅವರಿಗೆ ಔಷಧಿ ಕೊಟ್ಟಿರ್ತಕ್ಕಂಥವ್ರ ಹೆಸರು ಬಸವರಾಜ್ ಅಂತಾನೆ. ಅವ್ರು ನಮ್ ಜೊತೆಗೆ ಇದ್ದಾರೆ. ಅವರು ಸರ್ ನಿಮ್ ಪರಿಚಯ?
ನನ್ನ ಹೆಸರು ಬಸವರಾಜ ಅಂತ ಹೇಳಿ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಐಗೂರಲ್ಲಿ ನಂದು ಅಂಗಡಿ ಇದೆ.
ಹ್ಞೂ ಸರ್.
ಶ್ರೀ ಅಜಯ್ ಆಗ್ರೋ ಟ್ರೇಡರ್ಸ್ ಅಂತ ನಮ್ದು ಅಂಗಡಿ ಇದೆ.
ಐಗೂರಲ್ಲಿ ಇದೆ. ಅಜಯ್ ಆಗ್ರೋ ಟ್ರೇಡರ್ಸ್ ಅಂತ ಅವ್ರ ಐಗೂರಲ್ಲಿ ಅಂಗಡಿ ಇದೆ ವೀಕ್ಷಕರೇ.
ಅಂಗಡಿ ಇದೆ. ಹಾ, ನಮಗೂ ಇದು ಹೋಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಮೊದ್ಲಿಗೆ ನಾವು ಬೇರೆ ಕಡೆಯಿಂದ ಒಬ್ರಿಗೆ ತರಿಸಿ ಓಡಿಸಿದ್ವಿ.
ಹ್ಞೂ ಸರ್.
ಅದಾದ್ಮೇಲೆ ಅದು ನೋಡಿದ್ಮೇಲೆ ನಾವು ತರಿಸಿ ಒಂದು ಕ್ಯಾನಿಗೆ ಎಷ್ಟ್ ಹಾಕ್ಬೇಕು, ಹೆಂಗ್ ಹೆಂಗ್ ಹಾಕ್ಬೇಕು, ಯಾವ್ಯಾವ ರೀತಿ ಹೊಡಿಬೇಕು ಅಂತ ನಾವೇ ರೈತರಿಗೆ ಬಂದು ಖುದ್ದಾಗಿ ಗೈಡ್ ಮಾಡಿ ಓಡಿಸಿಂದ ಎಲ್ಲ ಸಕ್ಸಸ್ಫುಲ್ ಆಗೈತಿ.
ಹಾ ಹಾ ಎಲ್ಲ ಸಕ್ಸಸ್.
ಹೋಗಿದೆ, ಎಲ್ಲ ಹೋಗಿದೆ. ಆಲ್ಮೋಸ್ಟ್ ಅಲ್ಲಿ ಅಳಸ್ಬೇಕು ಅಂತ ಅಂದ್ರೆ ಪ್ಲಾಟ್ಗಳಿಗೆಲ್ಲ ಹೋಗಿದಾವೆ.
ಹ್ಞೂ ಸರ್.
ನಮಗೂ ಖುಷಿ ಆಗುತ್ತೆ ಹಿಂಗ್ ಹೋದ್ರೆ ಚೆನ್ನಾಗಿದೆ ಅಂತ.
ಹ್ಞೂ ಸರ್. ಸರ್, ನೀವು ಪ್ರಾಡಕ್ಟ್ ಅನ್ನ ಎಷ್ಟು ಜನ ಕೊಡಿ ಈಗ ಎಷ್ಟು ಜನಕ್ಕೆ ನೀವು?
ಸುಮಾರು ಇಲ್ಲಿ ನಾವು ತುಂಬಿಗೆರೆ, ನಮ್ಮ ಊರಿಂದ ಒಂದ್ 5 ಕಿಲೋಮೀಟರ್ ತುಂಬಿಗೆರೆ ಕೊಟ್ಟಿದ್ವಿ ಸರ್. ಅವರು ಅಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು 70 ಎಕರೆ ಕೊಟ್ಟಿದ್ವಿ.
ಹ್ಞೂ ಸರ್.
ಅವರು ಸಂಬಂಧಿಕರು ಫೋನ್ ಮಾಡಿ ಸುತ್ತಮುತ್ತ 30-40 ಕಿಲೋಮೀಟರ್ ಬಂದ್ ಬಂದ್ ತಗೊಂಡ್ ಹೋಗಿದಾರೆ ಸರ್ ನಮ್ಮ ಕಡೆ.
ತಗೊಂಡ್ ಹೋಗ್ತಾ ಇದ್ದಾರೆ.
ಸರ್, ಅಷ್ಟು ರಿಸಲ್ಟ್ ಇದೆ.
ಹಾ, ಚೆನ್ನಾಗಿದೆ ಸರ್. 100ಕ್ಕೆ 70% ರಿಸಲ್ಟ್ ಇದೆ. ಇಷ್ಟ್ರ ಮಟ್ಟಿಗೆ ಹೋದ್ರೆ ಸಾಕಲ್ಲ.
ಹೋದ್ರೆ ಅಲ್ಲ, ಇಷ್ಟರ ಮಟ್ಟಿಗೆ ಹೋದ್ರೆ ಸಾಕು. ರೈತರು ಎಲ್ಲ ಬಹಳ ಬಹಳ ಖುಷಿ ಪಡ್ತಾ ಇದ್ದಾರೆ ಸರ್.
ಖುಷಿ ಪಡ್ದ್ರು. ಇವೆಲ್ಲ ಅಳಿಸ್ಬೇಕಂದ್ರೆ ಪ್ಲಾಟ್ಗಳು ಇವೆಲ್ಲ ತೋರ್ಸಿರೋ ಇವೆಲ್ಲ ಇಷ್ಟಕ್ಕೊಂದು ಹೋಗಿದೆ ಅಂದ್ರೆ ನಮಗೂ ಖುಷಿ ಆಯ್ತು ನಮಗೆ.
ಅಲ್ಲ, ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ ಸರ್. ಇಲ್ಲಿ ನೋಡಿ, ಇದೆಲ್ಲ ಎಷ್ಟು ಮುಳುಸಜ್ಜೆ ಇದೆ ಅಂತ.
ಎಷ್ಟಕ್ಕೊಂದ್ ಇದೆ ಅಂತಂದ್ ಹೇಳಿ.
ಅಲ್ಲಿ ಅವ್ರು ಹನುಮಂತಪುರದಲ್ಲಿ ಒಂದ್ 3 ಸಾಲ ಬಿಟ್ಟಿದ್ರು, ನೋಡಿದ್ವಿ.
ಅದು
ಅದು ಫಾರ್ ಎಕ್ಸಾಂಪಲ್ ಯಾವ ತರ ಇದೆ ಅಂದ್ರೆ, ಅದು ಹೊಡೆದಿರೋದೇ ಒಂಥರ ಇದೆ, ಔಷಧಿ ಹೊಡಿಲದ್ದೇ ಒಂಥರ ಇದೆ.
ಒಳ್ಳೆ ನೋಡ್ರಿ, ಅಲ್ಲೇ ಡಿಫ್ರೆನ್ಸ್ ಎಷ್ಟೆಷ್ಟಿದೆ ಅಂತ ಅಲ್ಲೇ ಕಾಣ್ತದೆ ನೋಡ್ರಿ.
ಅಲ್ಲೇ ಗೊತ್ತಾಯ್ತು ಸರ್, ನಾವು ನೋಡಿದ್ವಿ.
ಹೊಡೆಯೋ ಮೆಥಡ್ ಕ್ಲೀನ್ ಆಗಿ ಬಳಸ್ಕೊಂಡು ಎಷ್ಟ್ ಕ್ಯಾನಿಗೆ ಎಷ್ಟಂತ 1% ಕಮ್ಮಿ ಮಾಡಿ ಹೊಡೆದ್ರೆ ಸಕ್ಸಸ್ಫುಲ್ ಆಗುತ್ತೆ ಅಣ್ಣ.
ಹ್ಞೂ ಸರ್. ಸರ್, ಇದು ಒಂದ್ ಎಕರೆಗೆ ನೀವು ಎಷ್ಟು ಕೊಡ್ತೀರಿ ಸರ್ ಔಷಧಿನ?
ಒಂದ್ ಎಕರೆಗೆ 8 ಕ್ಯಾನ್ ಹೊಡಿತ ಸರ್. ಬಹಳ ಇತ್ತು ಒಂದು ತಿಂಗಳು ಎಷ್ಟು ಅವಧಿ ಎಷ್ಟು ಅವಧಿ ಮೇಲೆ ಹೊಡಿಬೇಕಂತ ಹೇಳ್ತೀವಿ ಫಸ್ಟ್.
ಹ್ಞೂ ಸರ್.
ಒಂದ್ ತಿಂಗಳಿಗಾದ್ರೆ 7 ಕ್ಯಾನಿಗೆ ಇಳಿಸ್ತೀವಿ, 15 ದಿವಸ 13 ದಿವಸ ಆದ್ರೆ 8 ಕ್ಯಾನಿಗೆ ಹೇಳ್ತೀವಿ.
ಹ್ಞೂ ಸರ್.
ರೆಕಮೆಂಡ್ ಇರೋದು 8 ಕ್ಯಾನಿಗೆ. ಮತ್ತೆ ಬಹಳ ದೊಡ್ಡದಾಯ್ತಲ್ಲ ಹೋಗಲ್ಲ ಅಂತಂದು ಹೇಳಿ ಒಂದು ಕ್ಯಾನ್ ಕಮ್ಮಿ ಮಾಡಿ ಡೋಸ್ ಜಾಸ್ತಿ ಮಾಡಿ ಹೊಡಿಸ್ತೇವೆ ಸರ್.
ಹಾ, ಹೊಡಿಸ್ತಾ ಇದ್ವಿ.
ಹೊಡಿಸಿರೋದ್ರಿಂದ ಎಲ್ಲಿ ಮೆಕ್ಕೆಜೋಳಕ್ಕೆ ಹಾನಿ ಆಗಿಲ್ಲ, ಕಂಪ್ಲೀಟ್ ಮೆಕ್ಕೆಜೋಳದ ಮುಳುಸುಜ್ಜಿ ಸತ್ತೋಗೈತಿ.
ಹ್ಞೂ ಸರ್. ಹ್ಞೂ ಸರ್.
ಇಷ್ಟು ಹೋದ್ರೆ ರೈತರು ಖುಷಿ ಪಡ್ತಾರೆ ಬಿಡ್ರಿ ಸರ್.
ಅಲ್ಲ, ಎಷ್ಟೋದ್ರೆ ಸಾಕು ಬಿಡಿ ಸರ್. ಇನ್ನೊಂದ್ ಪಟ್ ಕುಂಟೆ ಹೊಡ್ಕೊಂಡ್ಬಿಟ್ರು ಅಂದ್ರೆ, ಆ ಕಡೆ ಕೈ ಹಿಡ್ಕೊಂಡ್ಬಿಟ್ರೆ ನಿಚ್ಚಳ ಆಗೋಗುತ್ತೆ ಸರ್.
ಕುಂಟೆ ಹೊಡ್ಕೊಂಡ್ಬಿಟ್ಟು ನಿಚ್ಚಳ ಆಗುತ್ತೆ.
ಇದರಿಂದ ಮತ್ತೆ ಮೆಕ್ಕೆಜೋಳಕ್ಕೆ ಏನಾರ ಎಫೆಕ್ಟ್ ಏನಾರ ಇದೆ?
ಎಫೆಕ್ಟ್ ಇಲ್ಲ ಐತೆ ನೋಡಿ ಸರ್. ಇಲ್ಲಿ ಹೆಚ್ಚಿಗೆ ಒಂದು 70 ಎಕರೆ ಓಡಿಸಿದೇವೆ, ಯಾವ ಕಂಪ್ಲೇಂಟ್ ಇಲ್ಲ ಇಲ್ಲಿವರೆಗೂ.
ಯಾವ್ದು ಇಲ್ಲ.
ಹೊಡ್ಸೋ ಗೈಡ್ ಇಂದ ಚೆನ್ನಾಗಾಗಿದೆ. ಔಷಧಿ ಏನಾದ್ರು ತೊಂದರೆನೂ ಕೊಟ್ಟಿಲ್ಲ, ತೊಂದರೆನೂ ಮಾಡಿಲ್ಲ. ಜಾಸ್ತಿ ಡೋಸ್ ಆದ್ರೂ ಎಲ್ಲಿ ಮುಳ್ಸದಿ ಸಾಯ್ತೈತೇನೋ, ಇದು ಮೆಕ್ಕೆಜೋಳಕ್ಕೆ ಸಾಯ್ತೈತೇನೋ ಅಂತ ಭಯ ಆಗಿತ್ತು, ಏನಾಗಿಲ್ಲ.
ಹಾ ಹಾ
ಕಂಪ್ಲೀಟ್ ಮುಳ್ಸದಿ ಸತ್ತೈತೆ.
ಹಾ.
ಮೆಕ್ಕೆಜೋಳ ಮಾತ್ರ ಚೆನ್ನಾಗೈತೆ ನೋಡ್ರಿ.
ಸರ್, ಔಷಧಿ ಜೊತೆಗೆ ನೀವು ಮತ್ತೆ ಯೂರಿಯಾ ಏನಾರ, ಶಾಂಪೂ ಅದನ್ನೇನಾರ?
ಶಾಂಪ್ ಏನ ಹೇಳಿಲ್ಲ ಸರ್, ಯೂರಿಯಾ ಹಾಕಿ ಹೊಡ್ಸಿದೀವಿ. ಯೂರಿಯಾನ ಒಂದು 3-4 ಕೆಜಿ ಹಾಕಿ ಹೊಡಿಯಕ್ ಹೇಳಿದೀವಿ.
ಹ್ಞೂ ಸರ್.
ಒಂದು 10 ಇದು 8 ಕ್ಯಾನ್ ನೀರಿಗೆ 3 ಕೆಜಿ ಇಲ್ಲ 4 ಕೆಜಿ ಯೂರಿಯಾ ಮಿಕ್ಸ್ ಮಾಡಿ ಹೊಡೀರಿ ಅಂತ ಹೇಳಿದೀವಿ.
ಯೂರಿಯಾ. ಹೌದು. ಈಗ ಒಂದ್ ಒಟ್ಟೊಂದ್ ಕಿಟ್ಟಿಗೆ 3ರಿಂದ 4 ಕೆಜಿ ಯೂರಿಯಾ.
4 ಕೆಜಿ ಯೂರಿಯಾ ಹಾಕ್ಬೇಕು.
ಆತ್ಮೀಯ ವೀಕ್ಷಕರೇ, ಸರ್ ಹೇಳ್ತಾ ಇದ್ದಾರೆ, ಒಂದ್ ಕಿಟ್ ಅಂದ್ರೆ ಅದು ಒಂದ್ ಎಕರೆ ಆಗತ್ತೆ ಸರ್?
ಹೋಗುತ್ತೆ ಆರಾಮಾಗುತ್ತೆ ಸರ್. ಒಂದ್ ಎಕರೆಗೆ 8 ಕ್ಯಾನೇ ಹೊಡಿಬೇಕು.
ಒಂದ್ ಎಕರೆಗೆ 3ರಿಂದ 4 ಕೆಜಿ ಯೂರಿಯಾ ಸಪರೇಟ್ ಹಾಕ್ಯಬೇಕಾ, ಅದ್ರಾಗ ಹಾಕ್ಯಬೇಕಾ?
ಅದ್ರಾಗೆ ಮಿಕ್ಸ್ ಮಾಡ್ಬೇಕು ಸರ್. ಔಷಧಿ ಎಲ್ಲ ಕಲ್ಸಿದ್ಮೇಲೆ ಲಾಸ್ಟಿಗೆ ಮಿಕ್ಸ್ ಮಾಡ ಯೂರಿಯಾ ಹಾಕಿ ಗೂರಾಡಿ ಗೂರಾಡಿ ಕ್ಯಾನಿಗೆ ಹಾಕಿ ಸ್ಪ್ರೇ ಮಾಡ್ಬೇಕು ಸರ್.
ಔಷಧಿಯಲ್ಲಿ ಏನೇ ವೀಕ್ಷಕರೇ, ಯೂರಿಯಾನ ಅದ್ರಲ್ಲೇ ಮಿಕ್ಸ್ ಮಾಡ್ಕೊಂಡು ಕ್ಯಾನಿಗೆ ಒಂದೊಂದ್ ಚಂಬ ಹಾಕ್ಕೊಂಡು ಸ್ಪ್ರೇ ಮಾಡ್ಬೇಕು ಸರ್. ನೀವು ಕ್ಯಾನಲ್ಲಿ ಸ್ಪ್ರೇ ಮಾಡಿದ್ರೆ, ಟ್ರ್ಯಾಕ್ಟರ್ ಸ್ಪ್ರೇ ಮಾಡಿದ್ರೆ ಸರ್?
ಕ್ಯಾನಲ್ಲಿ ಸ್ಪ್ರೇ ಮಾಡಿಸಿ ಸರ್, ಟ್ರ್ಯಾಕ್ಟರ್ ಅಲ್ಲಿ ಮಾಡಿಸಿದ್ರೆ ಯಾವ ಅವಧಿ ಇದೆ ಅಂತ ಸರಿಯಾಗಿ ಹೇಳಿದ್ರೆ ಎಷ್ಟು ಹಾಕ್ಬೇಕು ಅಂತ ನಾವು ಸರಿಯಾಗಿ ಬರ್ಕೊಡ್ತೀವಿ ಸರ್.
ಟ್ರ್ಯಾಕ್ಟರ್ ಎಲ್ಲ ಮಾಡಿಸಿದ್ರಿ
ಕ್ಲೀನಾಗಿ ಕರೆಕ್ಟ್ ಆಗಿ ಇಷ್ಟು ದಿನ ಆಗೈತೆ ಅಂತ ಹೇಳಿದ್ರೆ ನಾವು 10 ದಿನಕ್ಕೆ ಬರ್ಕೊಡ್ತೀವಿ.
ಬರ್ಕೊಡ್ತೀರ. ಹಾ
ಅದರಿಂದ ಹಂಗೆ ಹೊಡೆದ್ರೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ
ಸರ್, ನೀವು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಇದರಿಂದ?
ಸರ್. ನೋಡಿ ಸರ್, ಇಲ್ಲಿ ನಾವು ಖುಷಿ ಪಡೋಕ್ಕಿಂತ ರೈತರು ಖುಷಿ ಪಡ್ಬೇಕು. ನಮ್ಗೆ ಅಳಿಸ್ತೇವೆ ಅಂತ ಬಂದು ಪಾರ್ಟಿ ಇವತ್ತು ಅವ್ರು 30 ಎಕರೆ ಪ್ಲಾಟ್ ಅಳಿಸ್ತೀವಿ ಅಂತ ಬಂದರು ಕಂಪ್ಲೀಟ್ ಮುಳ್ಸೇಜ್ ಹೋಗಿದೆ. ಅವ್ರಕ್ಕಿಂತ ನಮ್ಗಿಂತ ಜಾಸ್ತಿ ಅವ್ರ ಮನೆಯವ್ರು ಅವ್ರು ಖುಷಿ ಪಡ್ರೆ ನಮ್ಗಿನ್ನೂ ಜಾಸ್ತಿ ಖುಷಿ ಆಗುತ್ತೆ ಸರ್. 30 ಎಕರೆ ಏನ್ ಬಂಡವಾಳ ಸುಮ್ನೆ ಆಗುತ್ತೆ ಸರ್ ಆಳಿಸಿ ಬಿತ್ತದಂದ್ರೆ?
ಸರ್, ಈಗ ನೀವು ಈಗ ಮುಳ್ಸಜ್ಜೆ ಬಾಳೆ ಇರುತ್ತೆ ಅದೇ ಸರ್, ಅದು ಒಂದ್ ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಸರ್ ಅದು?
ಸರ್ 15,000 ರಿಂದ 16,000 ಬರುತ್ತೆ ಸರ್. ಬೀಜ, ಗೊಬ್ಬರ, ಬಿತ್ತ ಮಿಷಿನ್, ಅದು ಆಳು ಎಲ್ಲ ಸೇರಿ.
ಹ್ಞೂ ಸರ್.
ಅಳಿಸ್ತೀವಿ ಅಂತ ಬಂದವ್ರಿಗೆ ಬೇಡ ತಡೆ ಅಂತ ಹೇಳಿ ತಡೆದು ಹೊಲ್ಸಿದ್ಮೇಲೆ ಇವ್ರು ತಡೆದು ಔಷಧಿ ಹೊಡೆದ್ರೆ ಇವ್ರು ಕ್ಲಿಯರ್ ಆಯ್ತು ಸರ್.
ಹ್ಞೂ ಸರ್. ಹ್ಞೂ ಸರ್.
ಪಕ್ಕದಾಗೆ ಅವರು ಹೇಳಿಲ್ಲ, ಹೋಗಿ ಅಳಿಸಿ ಕ್ಲಿಯರ್ ಮಾಡಿದ್ರೆ ನೋಡ್ರಿ ಅವ್ರು ಹೊಲ ಇನ್ನು ಅಳಿಸಿ ಬಿಟ್ಟಿದ್ದಾರೆ.
ಹಾ, ಇವ್ರು ಎರಡನೇ ಬಿತ್ತಿಗೆ ಬಿತ್ತಿದ್ದಾರೆ ಸರ್.
ಈಗ ಎರಡನೇ ಬಿತ್ತಿಗೆ ಬಿತ್ತಿದ್ದಾರೆ ಸರ್ ಅವರು. ಬಿತ್ತಿದ್ದಾರೆ, ಎರಡನೇ ಬಿತ್ತಿಗೆ ಬಿತ್ತಿದ್ದಾರೆ ಅದು.
ಹೌದು ವೀಕ್ಷಕರೇ, ಇವ್ರು ಜೋಳ ಅಳಿಸ್ಬೇಕಂತ ಇದ್ರು ಅಂತ ಬಳಸ್ಬೇಕಂತ ಇರ್ತಕ್ಕಂಥ 30 ಎಕರೆಯನ್ನು ಅವರು ಬಳಸ್ಬೇಡ್ರಿ ಅಂತ ಇದನ್ನ ಮಾಡಿ ಈ ಜೋಳಗೆ ಮುಳಸಜ್ಜಿಗೆ ಔಷಧಿ ಕೊಟ್ಟು ಕ್ಲಿಯರ್ ಮಾಡಿದ್ದಾರೆ.
30 ಸರ್, ಇದು ಅಳಸ್ಬೇಕಂತ ಇರೋದು ಅಷ್ಟು ಪ್ಲಾಟ್.
ಅಲ್ಲಿ ಪಕ್ಕದ ರೈತರು ಅವ್ರು ಅಳಿಸಿ ಬಿತ್ತಿದ್ದಾರೆ, ಅವ್ರದ್ದು ಜೋಳ ಈಗ ಹುಡ್ತಾ ಇದೆ.
ಹಾ, ಇವಾಗ ಬಿಡ್ತೇವೆ.
ಅವ್ರದ್ದು ಈಗ 8 ದಿವಸ ಜೋಳ ಇರ್ಬೋದು ಅದು.
ಹಾ, 8 ದಿನ ಜೋಳ ಐತೆ ಸರ್ ಅದು.
Okay sir, thank you sir, ಒಳ್ಳೆ ಮಾಹಿತಿ ಕೊಟ್ರೆ ನಿಮ್ಮಿಂದ ಹೆಲ್ಪ್ ಆಗಿ ಸರ್. ನಮ್ಮ ಮೊಬೈಲ್ ನಂಬರ್?
ಸರ್, ನಮ್ಮ ಬಂದ್ರೆ ನಮ್ಮ ನಂಬರ್ ತಗಂದ್ರೆ ಹೆಂಗ್ ಹೊಡಿಬೇಕು ಅಂತ ನಮಗೆ ಸಾಧ್ಯವಾದಷ್ಟು ಗೈಡ್ ಮಾಡ್ತೀನಿ ಸರ್. ಎಷ್ಟು ದಿನ ಆಗೈತೆ ಅಂತ ಸರಿಯಾಗಿ ಹೇಳ್ಬೇಕು ಸರ್.
ಹ್ಞೂ ಸರ್.
ಒಂದಿನ ಹೆಚ್ಚು ಕಮ್ಮಿ ಹೇಳ್ಬಾರ್ದು. ಒಂದಿನ ಹೆಚ್ಚು ಕಮ್ಮಿ ಇರ್ಲಿ, ಇಂಥ ದಿನ ಆಗೈತೆ ಅಂತ ಹೇಳಿದ್ರೆ ನಾವ್ ಹೆಂಗ್ ಹೊಡಿಬೇಕು ಅಂತ ನಾನು ಹೇಳ್ತೀನಿ ಸರ್.
ಹ್ಞೂ ಸರ್.
ಆ ಥರ ಹೊಡೆದ್ರೆ ಕ್ಲಿಯರ್ ಮಾಡ್ತೀನಿ.
ಹಾಂ.
ನನ್ನ ನಂಬರ್ 9886152256 sir. ಯಾರು ಫೋನ್ ಮಾಡಿದ್ರೆ ಹೇಳ್ತೀನಿ ಸರ್ ನನ್ನ number.
ಹ್ಞೂ sir, okay okay, thank you sir.
Thank you sir.
ಆತ್ಮೀಯ ವೀಕ್ಷಕರೇ, ನಿಮಗೆ ಎರಡೂ ತೋರಿಸ್ತಾ ಇದ್ದೀನಿ. ಈ ಮೂರ್ ಸಾಲು ಔಷಧಿ ಬೀಳದೆ ಇರುವಂತಕ್ಕದ್ದು, ಇದು ಇಲ್ಲಿದ್ದ ಇತ್ಲಾಗೆ ಔಷಧಿ ಹೊಡೆದಿರ್ತಕ್ಕಂಥದ್ದು. ಯಾವ ತರ ರಿಸಲ್ಟ್ ಇದೆ ನೋಡ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ.